Hi guys, ನಮಸ್ಕಾರ ಎಲ್ಲರಿಗೂ. ಈಗ ನಾನು ವಿಡಿಯೋ ಮಾಡಿರೋದು ಬಾಳೆ ಬಾಳೆ ಬಗ್ಗೆ. ನೋಡಿ, ನಮ್ಮ ತೋಟದ ಬಾಳೆ ಇದು. ಅಡಿಕೆ ಗಿಡ ಬಾಳೆ ಎರಡೂ ಹಾಕಿದೆ. ಅದರಲ್ಲಿ ಇವತ್ತು ಬಾಳೆ ಎಲ್ಲ ಫುಲ್ಲು ಮರಿ ಎಲ್ಲ ಬೆಳೆದಿರೋದ್ರಿಂದ ಕ್ಲೀನಿಂಗ್ ಪೂರ ಎಲ್ಲ ಪೂರ ಗರಿ ಎಲ್ಲ ಕೊಯ್ದು ಮರಿಗಳನ್ನೆಲ್ಲ ಕತ್ತರಿಸಿ ಅದೇ ಮರಿಗಳನ್ನೆಲ್ಲ ಪೂರ ಎಲ್ಲ ತುಂಡು ತುಂಡು ಮಾಡಿ ಅಡಿಕೆ ಗಿಡ ಇಡೋಕ್ಕೋಸ್ಕರ ಟ್ರಂಚ್ ಹೊಡ್ಸಿದ್ವಲ್ಲ, ಆ ಟ್ರಂಚಿಗೆ ಎಲ್ಲ ತುಂಬ್ತಾ ಇದೀನಿ ಪೂರ. ಒಳ್ಳೆ ಗೊಬ್ಬರ ಆಗುತ್ತದು ನೋಡಿ, ಎಲ್ಲ ಫುಲ್ಲು ತುಂಡು ಮಾಡಿ ಹಾಕೋದ್ರಿಂದ ಬೇಗ ಗೊಬ್ಬರ ಆಗುತ್ತೆ. ಫುಲ್ ನೀಟಾಗೂ ಕಾಣಿಸುತ್ತೆ ಬಾಳೆ, ಮತ್ತು ಇರೋ ಬಾಳೆಗೂ ಚೆನ್ನಾಗಿ ಪೋಷಕಾಂಶ ಸಿಗುತ್ತೆ. ಒಳ್ಳೆ ಇಳು ಇಳುವರಿ ಬರುತ್ತೆ. ಗೊನೆ ಎಂಟರಿಂದ ಹತ್ತು ಕೆ ಜಿ ಮೇಲೆ ಬರ್ತವೆ. ಒಟ್ಟಿನಾಗ ಗೊನೆಗೆ ಕ್ಲೀನಾಗಿ ತಾಕತ್ತು ಸಿಗುತ್ತೆ. ಮರಿ ಇಲ್ಲ ಅಂದರೆ ಚೆನ್ನಾಗಿ ಬೆಳೀತವೆ. ಆಮೇಲೆ ಅಡಿಕೆ ಗಿಡ ಬಾಳೆ ಬೇರೆ ಒಂದು ವರ್ಷ ಎರಡು ವರ್ಷ ಆಗ್ತಿರೋದ್ರಿಂದ ಬಾಳೆ ಎಲ್ಲ ರಿಮೂವ್ ಮಾಡ್ತಿದ್ದೀನಿ. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಒಂದೊಂದು ಮಾತ್ರ ಬಿಡ್ತಿರೋದು. ಅಡಿಕೆ ಗಿಡ ಬೆಳಿಬೇಕಲ್ಲ, ಅದಕ್ಕೆ. ಬಾಳೆ ಗಿಡ ಬಾಳೆ ಬಗ್ಗೆ ಹೇಳಬೇಕು ಅಂತಂದರೆ ಬಾಳೆ ಬೆಳೆಯತಕ್ಕ ಅಷ್ಟೇ. ಒಂದ್ಸಲಿ ಬೆಳೆದ್ಮೇಲೆ ಇನ್ನೂ ಒಬ್ಬರು ಡ್ಯೂಟಿಗೆ ಹೋದಂಗೆ ಆರಾಮಾಗಿ ಒಂದೊಂದೇ ಗೊನೆ ಒಂದೊಂದೇ ಗೊನೆ ಬರ್ತಾ ಇರ್ತವೆ. ಗೊಬ್ಬರ ಹಾಕ್ಲೇಬೇಕು ಅಂತ ಏನಿಲ್ಲ, ಕೈಯಲ್ಲಿ ಇದ್ದಷ್ಟು ಗೊಬ್ಬರ ಹಾಕಿರುವೆ ಗೊನೆ ಬಿಡೋದು ಬಿಟ್ಟೇ ಬಿಡುತ್ತೆ. ಒಳ್ಳೆ ಇನ್ಕಮ್ ಐತೆ ಬಾಳೆಯಿಂದ, ಮೇಂಟೆನೆನ್ಸ್ ಕಮ್ಮಿ, ನೀರೊಂದಿರ್ಬೇಕಾದ್ರೆ ಮೀನು ಫೈನ್. ಎಲ್ಲ ಕ್ಲೀನಿಂಗ್ ಮುಗಿದ್ಮೇಲೆ ಅಡಿಕೆ ಗಿಡ ಒಂದೂವರೆ ವರ್ಷದ್ದು ಇದುವೆ, ಒಂದು ಮುಕ್ಕಾಲಾಗೈತೆ. ಕರ್ಬೇವಿನ ಗಿಡ ಒಂದು ಹಾಕಿದ್ವಿ ಮನೆ ಹತ್ರ ಇರೋದ್ರಿಂದ. ಹಿಂಗೆ ನೀಟಾಗಿ ಕಾಣಿಸುತ್ತೆ ಗೊನೆ ನೋಡ್ರಿ, ಇದೊಂದು ಏಳು ಕೆ ಜಿ ಬರುತ್ತೆ. ಸಿಂಗ್ ಸಿಂಗಲ್ ಬಾಳೆ ಮಾತ್ರ ಬಿಟ್ಟಿರೋದು. ಅಡಿಕೆ ಗಿಡ ದೊಡ್ಡವಾಗ್ತಿದಾವಲ್ಲ, ಬಿಸಿಲು ಬೀಳಲಿ ಅಂತ. ನೋಡಿ, ಇದು ಒಂದು ಎಂಟು ಕೆ ಜಿ ಬರುತ್ತೆ. ಎಲ್ಲ ಬುಡ ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಎಲ್ಲ ಗಾಳಿನೂ ಆಡುತ್ತೆ. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ತೆಂಗಿನ ಗಿಡನೂ ಇದ್ದಾವೆ. ಇದಕ್ಕೆ ಹಾಕೋ ಗೊಬ್ಬರ ನೀರೇ ಅದು ಎಳ್ಕೊಳುತ್ತೆ. ನೋಡಿ ಹೆಂಗಿದಾವೆ ಗೊನೆ.
ಬುಡಕ್ಕೆಲ್ಲ ಮಣ್ಣು ಎಳೆದಿರೋದು ಸ್ವಲ್ಪ. ಇವೆಲ್ಲ ಹನ್ನೆರಡರಿಂದ ಹದಿನೈದು ಕೆ ಜಿ ಹತ್ತತ್ರ ಬರೋಂಥ ಗೊನೆ. Okay guys, thank you. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್.